ನಮಸ್ಕಾರ ಎಲ್ಲರಿಗೂ. ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವಂ ಅರೋಗತ ಅಜಾಡ್ಯಂ ವಾಕ್ಪಟುತ್ವಂ ಚ ಹನುಮತ್ಸ್ಮರಣಂ ಭವೇತ್. ಇದರ ಅರ್ಥ ಏನಂದರೆ, ನಾವು ಹನುಮಂತ ದೇವರ ಸ್ಮರಣೆಯನ್ನು ಮಾಡೋದ್ರಿಂದ ನಮಗೆ ಬುದ್ಧಿ, ಬಲ, ಯಶಸ್ಸು, ಧೈರ್ಯ, ನಿರ್ಭಯತ್ವ, ಆರೋಗ್ಯ, ಚೆನ್ನಾಗಿ ಮಾತಾಡುವಂತಹ ಕಲೆ ಇವೆಲ್ಲವೂ ತಾನಾಗೆ ನಮಗೆ ಒಲಿದು ಬರುತ್ತೆ. ರಾಮಾಯಣದಲ್ಲಿ ಬರುವಂಥ ಸುಂದರಕಾಂಡ ಹಾಗೂ ಯುದ್ಧಕಾಂಡಗಳಲ್ಲಿ ಹನುಮಂತನ ಬಲ, ಧೈರ್ಯ ಎಲ್ಲವನ್ನ ನಾವು ಕಾಣ್ಬೋದು. ಹನುಮಂತನ ಬಗ್ಗೆ ಸ್ವತಃ ಪ್ರಭು ಶ್ರೀರಾಮಚಂದ್ರನೇ ಹೊಗಳಿದ್ದಾರೆ. ಸಾಮಾನ್ಯವಾಗಿ ಹನುಮದ್ವ್ರತವನ್ನು ಹನುಮನ ಜಯಂತಿ ಅಂತ ಎಲ್ಲ ಕಡೆ ಆಚರಣೆಯನ್ನು ಮಾಡ್ತಾರೆ. ಆದರೆ ವಾಸ್ತವಿಕವಾಗಿ ಹನುಮದ್ವ್ರತನೇ ಬೇರೆ ಹಾಗೂ ಹನುಮ ಜಯಂತಿನೇ ಬೇರೆ. ಮಾರ್ಗಶೀರ್ಷ ಶುದ್ಧ ತ್ರಯೋದಶಿಯಂದು ಹನುಮದ್ವ್ರತವನ್ನು ಮತ್ತು ಚೈತ್ರ ಶುದ್ಧ ಹುಣ್ಣಿಮೆಯಂದು ಹನುಮ ಜಯಂತಿಯನ್ನು ಆಚರಣೆಯನ್ನು ಮಾಡ್ತಾರೆ. ಇವತ್ತಿನ ವಿಡಿಯೋದಲ್ಲಿ ಹನುಮದ್ವ್ರತದ ಬಗ್ಗೆ ಮತ್ತು ಹನುಮಂತ ದೇವರು ಹೇಗೆ ಚಿರಂಜೀವಿ ಆದರು ಅನ್ನೋದರ ಬಗ್ಗೆ ತಿಳ್ಕೊಳ್ಳೋಣ. ಇದಕ್ಕೊಂದು ಪೌರಾಣಿಕ ಹಿನ್ನೆಲೆ ಇದೆ. ಅದೇನೆಂದರೆ, ಒಮ್ಮೆ ಪಾಂಡವರು ಕೌರವರ ವಿರುದ್ಧ ದ್ಯೂತದಲ್ಲಿ ಸೋತು ವನವಾಸಕ್ಕೆ ತೆರಳ್ತಾರೆ. ವನವಾಸದ ಸಂದರ್ಭದಲ್ಲಿ ಪಾಂಡವರು ದ್ವೈತವನದಲ್ಲಿದ್ದಾಗ ಅಲ್ಲಿಗೆ vedavyasa ರು ಬರ್ತಾರೆ. ಬಂದಂಥ ದೇವಶ್ರೇಷ್ಠರನ್ನು ಪಾಂಡವರು ಆದರದಿಂದ ಬರಮಾಡಿಕೊಂಡು ಷೋಡಶೋಪಚಾರ ಪೂಜೆಯನ್ನು ಮಾಡ್ತಾರೆ. ಮತ್ತೆ ಬಂದಂಥ vedavyasa ರು pandavara ಯೋಗಕ್ಷೇಮವನ್ನು ವಿಚಾರಿಸ್ತಾರೆ. ಹಾಗೆ ಕೆಲವೊಂದು ವೃತ್ತಗಳನ್ನು ಅವರಿಗೆ ಹೇಳ್ತಾರೆ. vedavyasa ರು ಪಾಂಡವರಿಗೆ ಹೇಳಿದಂಥ ವೃತ್ತವೇ ಈ ಹನುಮದ್ವ್ರತ. ಏನಿದು ಹನುಮದ್ವ್ರತ, ಇದರ ಹಿನ್ನೆಲೆ ಏನು ಅನ್ನೋದನ್ನು ಸ್ವತಃ vedavyasa ರು ಪಾಂಡವರಿಗೆ ತಿಳಿಸಿ ಹೇಳ್ತಾರೆ. ಒಮ್ಮೆ ಬಾಲ ಹನುಮಂತ ಸೂರ್ಯನಿಗೆ ರಾಹುಗ್ರಹಣವಾದ ಸಂದರ್ಭದಲ್ಲಿ ಸೂರ್ಯನನ್ನು ಮುಟ್ಟಲು ಹಾರ್ತಾನೆ. ಆಗ ಸ್ವರ್ಗಾಧಿಪತಿಯಾದಂಥ ಇಂದ್ರ ಹನುಮಂತನು ಸೂರ್ಯನನ್ನು ಹಿಡಿಯಬಹುದೆಂದು ತಿಳಿದು ತನ್ನ ವಜ್ರಾಯುಧದಿಂದ ಹನುಮಂತನ ಮೇಲೆ ಪ್ರಹಾರವನ್ನು ಮಾಡ್ತಾನೆ.
ಆಗ ಹನುಮಂತ ದೇವರು ಪೆಟ್ಟಾದವನಂತೆ ಕೆಳಗಡೆ ಬೀಳ್ತಾರೆ. ಆಗ ವಾಯುದೇವರು ಅಲ್ಲಿಗೆ ಬಂದು ಹನುಮಂತನನ್ನು ಕರೆದುಕೊಂಡು ಹೋಗಿ ಒಂದು ಗುಹೆಯೊಳಗೆ ಹೋಗ್ತಾರೆ. ಆಗ ಪ್ರಪಂಚವೆಲ್ಲ ತೊಂದರೆಗೊಳಗಾಗತ್ತೆ. ಮತ್ತು ಉಳಿದ ದೇವಾನುದೇವತೆಗಳು ಬ್ರಹ್ಮನನ್ನು ಪ್ರಾರ್ಥನೆಯನ್ನು ಮಾಡ್ತಾರೆ. ಆಗ ಬ್ರಹ್ಮ ವಾಯುದೇವರನ್ನ ಕುರಿತು ಈ ರೀತಿ ಹೇಳ್ತಾರೆ. ಅದೇನೆಂದರೆ, ಹನುಮಂತನಿಗೆ ಯಾವ ಆಯುಧದಿಂದಲೂ ಏನೂ ಆಗುವುದಿಲ್ಲ, ಅವನು ಚಿರಂಜೀವಿ ಆಗ್ತಾನೆ. ಮತ್ತು ಮಾರ್ಗಶೀರ್ಷ ಶುದ್ಧ ತ್ರಯೋದಶಿಯಂದು ಯಾರು ಆಂಜನೇಯನನ್ನು ಪ್ರಾರ್ಥನೆಯನ್ನು ಮಾಡ್ತಾರೆ ಅವರ ಸಕಲ ಇಷ್ಟಾರ್ಥಗಳೆಲ್ಲ ಈಡೇರತ್ತೆ ಅನ್ನೋ ಭರವಸೆಯನ್ನು ಬ್ರಹ್ಮದೇವರು ಕೊಡ್ತಾರೆ. ಈ ಘಟನೆಯನ್ನು ಪಾಂಡವರು vedavyasa ರಿಂದ ತಿಳಿದು ನಂತರ ಹನುಮದ್ವ್ರತವನ್ನು ಆಚರಿಸ್ತಾರೆ. ಮತ್ತು ತಮ್ಮ ಜೀವನದಲ್ಲಿ ಏನೇನು ಅಂದ್ಕೊಂಡಿರ್ತಾರೋ ಅದನ್ನೆಲ್ಲನೂ ಪೂರ್ತಿಗೊಳಿಸ್ತಾರೆ. ಹೀಗೆ ಆಂಜನೇಯ ಚಿರಂಜೀವಿ ಆದ. ಹೀಗೆ ಮಾರ್ಗಶೀರ್ಷ ಶುದ್ಧ ತ್ರಯೋದಶಿಯಂದು ಯಾರು ಆ ಆಂಜನೇಯನನ್ನು ಬೇಡ್ಕೊಳ್ತಾರೋ ಅವರ ಸಕಲ ಇಷ್ಟಾರ್ಥಗಳನ್ನು ದೇವರು ಪೂರೈಸ್ತಾರೆ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ನಮ್ಮ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಈ ವಿಡಿಯೋನ ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.